ಹಾಯ್ ಎಲ್ಲರಿಗೂ ನಮಸ್ಕಾರ. ಹಂಗೆ ನಾವು ಮುಂಜಾನೆ ರೆಡಿಯಾಗಿ ಕಾಲೇಜಿಗೆ ಹೊಂಟಿವಿ ನೋಡ್ರಿ. ಹಂಗೆ ಚಾ ಕುಡ್ದು ಈಗ ಬಸ್ ಸ್ಟ್ಯಾಂಡಿಗೆ ಹೊಂಟಿವಿ ನೋಡ್ರಿ. ಹಂಗೆ ಈಗ ಬಸ್ ಬಂದ್ರಿ ಹತ್ತು ನಡೀರಿ. ಈಗ ಬಸ್ ಸ್ಟ್ಯಾಂಡ್ ಕಡೆ ಹೊಂಟಿವಿ ನೋಡ್ರಿ. ಈಗ ಬೀಳಗಿ ಬಸ್ ಸ್ಟ್ಯಾಂಡ್ ಬಂದ್ರಿ ನಮ್ಮ ದೋಸ್ತ್ ಪ್ರಿಂಟ್ ತೆಗ್ಸಾಕಂತ ಹೋಗಾಕತ್ತೀವಿ ರೀ. ಹಂಗೆ ನಮ್ಮ ಡವಳೇಶ್ವರ ಬಸ್ ಬಂದ್ರಿ, ಕಾಲೇಜಿಗೆ ಹೊಂಟಿವಿ ನೋಡ್ರಿ. ಹಂಗೆ ನಮ್ಮ ದೋಸ್ತ ನಂದು ವಿಡಿಯೋ ಮಾಡಂದಾರಿ, ಅದಕ್ಕೆ ಮಾಡಾಕತ್ತೀವಿ ರೀ. ಜಸ್ಟ್ ಕಾಲೇಜಿಗೆ ಬಂದೀವಿ ನೋಡ್ರಿ. ಫಸ್ಟ್ ಫೀಡ್ ಕೇಳು ನಡೀರಿ. ಕಾಲೇಜ್ದಾಗ ಫಂಕ್ಷನ್ ಐತ್ರಿ, ಅದಕ್ಕೆ ರೊಕ್ಕ ಇಸ್ಕೊಳಕತ್ತಾರ. ಹಂಗೆ ಕಾಲೇಜ್ನಾಗ ಸೆಕೆಂಡ್ PU send off party ಐತ್ರಿ, ಅದಕ್ಕೆ ಡಿಸ್ಕಸ್ ಮಾಡಾಕತ್ತಾರ್ರಿ ಸರ್. ಹಂಗೆ ರೀ ನಮ್ಮ ದೋಸ್ತ ಇನ್ನೂ ಒಂದು ವಿಡಿಯೋ ಮಾಡಂದಾರಿ, ಅದಕ್ಕೆ ವಿಡಿಯೋ ಮಾಡಾಕತ್ತೀನಿ ರೀ. ಅವಂದು ಕ್ಲಾಸ್ ಇದ್ದಿದ್ದಿಲ್ಲ ರೀ, ಅದಕ್ಕೆ ಪ್ರಿಪೇರ್ ಆಡಾಕತ್ತಾರ ಎಲ್ಲರೂ. ಒಬ್ರೊಬ್ರು ಹಂಗೆ ಮುಕ್ಕೊಂದಾರ ನೋಡ್ರಿ. ಹಂಗೆ ಎರಡು ಪೀರಿಯಡ್ ಮುಗೀತ್ರಿ, ಅದಕ್ಕೆ ರೆಸ್ಟಿಗೆ ಬಿಟ್ಟಾರ ನೋಡ್ರಿ. ಹಂಗೆ ನಮ್ಮ ಹುಲಿ ಬಂದು ನೋಡ್ರಿ, ಹೆಂಗದ ಕಮೆಂಟ್ ಮಾಡ್ರಿ. ಹಂಗೆ ನಾಲ್ಕನೇ ಪೀರಿಯಡ್ ಮುಗಿಸಿ ಹಂಗೆ ನಾವು ನಮ್ಮ ಕಾಲೇಜ್ ಬಸ್ ಸ್ಟ್ಯಾಂಡಿಗೆ ಬಂದೀವಿ ನೋಡ್ರಿ. ಹಂಗೆ ನಮ್ಮ ಅಣ್ಣ ಕರಿಯಾಕ ಬಂದಿದ್ದಾರೆ. ಹಂಗೆ ಗುಲಾಬ್ ಜಾಮ್ ತಿಂದ ಈಗ ಹೊಂಟಿವಿ ನೋಡ್ರಿ ಬೀಳಗಿಗೆ. ಹಂಗೆ ಈಗ ಜಸ್ಟ್ ಬೀಳಗಿ ಬಂದೀವಿ ನೋಡ್ರಿ. ಈಗ ನಮ್ಮ ಊರಿಗೆ ಹೊಂಟಿವಿ ನೋಡ್ರಿ. ಈಗ ಜಸ್ಟ್ ನಮ್ಮ ಊರಿಗೆ ಬಂದೀವಿ ನೋಡ್ರಿ. ಹಂಗೆ ನಮ್ಮ ಅಣ್ಣ ಜಾತ್ರೆಗೆ ಹೋಗೋಣ ಅನ್ನಾಕತ್ತಿದ್ರಿ, ಅದಕ್ಕೆ ನಮ್ಮ ರಾತ್ರಿ ಜಾತ್ರೆಗೆ ಹೊಂಟಿವಿ ನೋಡ್ರಿ. ಹಂಗೆ ನಮ್ಮ ಗಾಡಿಗೆ ಜ್ಯೂಸ್ ಕುಡಿಸಿ ಹಂಗೆ ಈಗ ಹೋಗ್ತೀವಿ ನೋಡ್ರಿ ಜಾತ್ರೆಗೆ. ಚಳ್ಯಾಗ ಹಂಗೆ ಹೋಗಾಕತ್ತೀವಿ ನೋಡ್ರಿ, ಮಜಾ ಮಾಡ್ತಾ ಜಾತ್ರೆಗೆ. ಈಗ ಕೊನೆಗೂ ಬಂದ್ಬಿಟ್ಟು ನೋಡ್ರಿ. ಹಂಗೆ ಈಗ ದರ್ಶನ ಮಾಡು ನಡೀರಿ.
जागला चांद हा भागला दाटो जरी सावल्या ज्योत प्रकाश.
ಹಂಗೆ ಈಗ ದರ್ಶನ ಮಾಡಿ ಜಾತ್ರೆಗೆ ಹೊಂಟಿವಿ ನೋಡ್ರಿ. ಜಾತ್ರೆ ಮಾಡಾಕ ಜಾತ್ರೆ ಮಾಡೋದು ಕಮ್ರಿ, ಹುಡುಗಿಯರು ನೋಡೋದು ಜಾಸ್ತಿ ಐತ್ರಿ ಇಲ್ಲಿ. ಯಾವ್ದು ಯಾವ್ದು ಹೋಟೆಲ್ಗಳಾದ ನೋಡ್ರಿ ಹೆಂಗೈತಿ.
ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು, ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು.
ಹಂಗೆ ನಾವು ಬ್ರೇಕ್ ಡ್ಯಾನ್ಸ್ ಆಡೋದಂತ ಟಿಕೆಟ್ ತೆಗ್ಸೀವ್ರಿ. ಹಂಗೆ ಒಳಗೆ ಹೋಗಿವ್ರಿ, ಅದು ಮಜಾನೇ ಬೇರೆ ಐತಿ ನೋಡ್ರಿ. ಒಳಗೆ ಹೆಂಗೆ ಮಜಾ ಬರ್ತೈತಿ ನೋಡ್ರಿ. ಹಂಗೆ ನಾ ಒಂದು ಸಾಂಗ್ ಹಾಡೇನ್ರಿ, ಅದು ಬಂಜಾರ ಸಾಂಗ್ ಐತ್ರಿ. ಯಾರಿಗೆ ತಿಳಿದೈತ್ರಿ ಕಮೆಂಟ್ ಮಾಡ್ರಿ.
रे काही मस्त सारी रे बेडे पर बेडो पाणी न बेडो काढ दारी रे पातळ सकडी मन चोला मेले रे चोरी पाणी न दारी.
ಯಾರಿಗೆ ತಿಳಿತು ಹಂಗೆ ಕಮೆಂಟ್ ಮಾಡ್ರಿ, ಹೆಂಗೆ ಅನಿಸಿತ್ತು ಅಂತ ಕಮೆಂಟ್ ಮಾಡ್ರಿ. ಹಂಗೆ ನಾವು ರಾತ್ರಿ ಜಾತ್ರೆ ಮುಗಿಸಿ ಮನೆಗೆ ಹೊಂಟಿ ನೋಡ್ರಿ. ಈ ವಿಡಿಯೋ ಹೆಂಗೆ ಅನ್ಸಿದ್ರೆ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ ಎಲ್ಲರೂ. ನನ್ನ ವಿಡಿಯೋ ಕೊನೆವರೆಗೂ ಯಾರ್ಯಾರು ನೋಡಿರಿ ಎಲ್ಲರಿಗೂ ಧನ್ಯವಾದಗಳು. ಹಂಗೆ ನೆಕ್ಸ್ಟ್ ಬ್ಲಾಗ್ಗೆ ಸಿಗೋಣ, ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.